ಹಾಯ್ ಎಲ್ಲ ಹೆಂಗಿದ್ರಿ? ಹುಷಾರಿದ್ರ್ಯಾ? Welcome back to my YouTube channel. ನಾಡ್ದಿಗ ಹೊಸ್ತ ಇವತ್ತು ಅದಕ್ಕೆ ಮನಿದ ಕಸ ಎಲ್ಲ ತೆಗಿತಿತ್ತು. ಅಂಶು ಎಂತ ಮಾಡ್ತಿದ್ದೆ?
ಚೌಳಿಗೆ ಹೋದ್ಲ ಕ್ಲೀನ್ ಮಾಡಿ ಇಡ್ತಿದ್ದೆ.
ಎಂತ ಮಾಡ್ತಿದ್ದೆ ಈಗ? ಕ್ಲೀನಿಂಗ್ ಎಲ್ಲ ಆಯ್ತಾ?
ಹಾ, ಕ್ಲೀನಿಂಗ್ ಆಯ್ತು.
ನವರಾತ್ರಿ ಕ್ಲೀನಿಂಗ್ ಆತಿತ್ತ? ನವರಾತ್ರಿಗ ಹೊಸ್ತಿಗ?
ಹೊಸ್ತಿಗೆ.
ಎಲ್ಲಿ ಕ್ಲೀನಿಂಗ್ ಐತಿ? ಎಲ್ಲ ಇಲ್ಲಿಲ್ಲೇ ಬಿತ್ಕೊಂಡಿತ್ತ.
ಅದನ್ನೆಲ್ಲ ನೀನ್ ಗುಡ್ಸಿದ್ದೀಗ.
ನೀನ್ ಮತ್ತೆ ಎಂತ ಮಾಡೋದು?
ನಾನಾ? ನಾನು ಇದೆಲ್ಲ ಅಡಿಗೆ ಇಡ್ತಿದ್ದೆ.
ಈಗ ನಮ್ಮ ರೂಮ್ ಕ್ಲೀನಿಂಗ್ ಮಾಡ್ಕ. ಈಗ ತುಂಬ ಕಸ ಎಲ್ಲ ಇತ್ತು, ಎಲ್ಲ ಚಲ್ಲ ಪಿಲ್ಲಿ ಬಿದ್ದಿತ್ತು. ಈಗ ಕ್ಲೀನ್ ಮಾಡ್ಕ.
ಅಂಶು ಅಲ್ಲಿ ಮಟ್ಟಿ ಕಟ್ಟಿತ್ ಮಗ ರೂಮ್ ಒಳಗೆ.
ಹೌದಾ?
ಎಲ್ಲೋ ಈಗ ಬಿತ್ತು ಕೆಳಗ್.
ನೋಡಮ್ಮ.
ಏನ್ ನೀನ್ ಧೂಳ್ ಹತ್ರ ಎಲ್ಲ ಹೈಬೇಡ.
ಹಾ.
ಡಸ್ಟ್.
ಡಸ್ಟ್.
ಆ ಫ್ಯಾನ್ ಒಂದ್ ಹೆರ್ ತಗೊಂಡು ಇಟ್ಟಿದೆ ಅಂಶು.
ಹಾ.
ನಿಂಗ ಆತಿಲ್ಲ. ಮುಂದೆ ಎಲ್ಲರಿ ಕ್ಲೀನ್ ಮಾಡ್ಕಲ್ಲ.
ಆಚೆ ಬೇಕಲ್ಲ ಆಚೆ ಆ ಬಾಕ್ಸ್.
ಇದೆಲ್ಲ ಒಲಿ ಹಾಕುತ್ತಮ್ಮ ಬ್ಯಾಡ ಈ ತಕ.
ಇದ್ರ ಸೀರೆ ಇತ್ತಲ್ಲ ಮರ್ತಿ.
ಈಗ ಅದನ್ನ ತೆಗಿಬೇಡ ಎಣೆ, ಇರ್ಲಿ.
ಬೇಕಂಬುದೆಲ್ಲ ಇಟ್ಟಿದ್ರು.
ಇಲ್ಲಿ ಅಂತ ಇತ್ತಲ್ಲ ಮಾರತಿ ಬಾಕ್ಸ್ ಕಾಳ ಈ ಬಜ್ಜಿ ಮಾಡು.
ಕೊಡು ಬಜ್ಜಿ.
ಭಜನೆ ಮಾಡು.
ಎತ್ಕೊಡು.
ಈಗ
ಗೋಳಿ ಕೊಟ್ಟು.
ಬಟ್ಟೆ ತುಂಬಾ ಐತ್ ಬ್ಯಾಡ. ಎಂತ ಬಜ್ಜಿ ಹೇಳು ಹಾಗೆ ಮಾಸ್ಕ್ ಇದ್ದಿರ ಆತಿತ್ತು, ಮಾಸ್ಕು ಇಲ್ಲ. ನಿನ್ನ ಕೆಲ್ಸ ಕೈಕಂಡ ಕೆಲ್ಸ ಮಾಡ್ರ ನಾನ್ ಸಾಯಂಕಾಲದವರೆಗೂ ಮುಗುದ ಕೆಲ್ಸ ಅಲ್ಲ. ಇಲ್ಲ ಅಲ್ಲ ಬ್ರಷ್ ಇತ್ತಲ್ಲ, ಎಲ್ಲೋ ಆಯ್ತು.
ಏನೋ ಗೊತ್ತಿಲ್ಲ, ನಾನು ಹೋಯ್ತು, ನೀನು ಸೇರ್ಕೊಂಡು.
ಮೊದ್ಲೆಲ್ಲ ಹೊಯ್ಡಿ ಹಾಕ್ಬೇಡ, ಅಲ್ಲಿ ಹರ್ ತಗೊಂಡು ಎಲ್ಲ ಎಂತ ಏನ್ ಕಾಮ ಇಲ್ಲ ಬೇಡ.
ಹೊತ್ತು ಒಳ್ಳೆ.
ನಿನ್ನ ಕ್ಲೀನ್ ಮಾಡೋಣ ಕೊಡ್ತೀನಿ ನೋಡಲ್ಲ ಮಾಡುತ್ತೆ.
ಬಜಾಜಿ ಬತ್ತು.
ಇದು ಒಳ್ಳೆ ಕತಿ ಐತಲ್ಲ, ಬ್ರಷ್ ಮಾಯ ಹೋಯ್ತು. ಫ್ಯಾನ್ ಒಂದ್ ಕ್ಲೀನ್ ಮಾಡೋದು ಬ್ರಷ್ ಸಿಕ್ಲ ಅಂಶು, ಎಂತ ಮಾಡುದು ಈಗ? ಶ್ಯೆ. ಒಂದ್ ಬಟ್ಟೆ ಯಾರು ಕೊಡತ್ತೆ? ಎಲ್ಲ ಚೀಲ ಇಟ್ಕೊಂಡಿದ್ದೆ, ಚೀಲ ಕೊಡೋಲ್ಲ.
ಯಾವ ಚೀಲ?
ಇಲ್ಲ ಕಣಮ್ಮ, ಇದಿಲ್ಲ ಇತ್ತಲ್ಲ ಕೇಸರಿ ಬಿಳಿ.
ಎಂತ ಕೇಸರಿ ಬಿಳಿ? ಅದಕ್ಕೊಂದ್ ಹೆಸರಿಲ್ಲ.
ಜೈ ಇಂಡಿಯಾ, ಜೈ ಇಂಡಿಯಾ, ಜೈ ಇಂಡಿಯಾ.
ಅದಕ್ಕೆ ಎಂತ ಅಂತಾರೆ ಹೆಸರೆಂತ?
ಹೌದಾ? ಫ್ಲಾಗ್. ಜೈ ಇಂಡಿಯಾ.
ಅದ ಯಾವ ದಿನ ಹೈಕೊಂಬೋದು?
ಹೌದಾ? ಆಗಸ್ಟ್ ಹಬ್ಬದ ದಿನ.
ಆಗಸ್ಟ್ ಹಬ್ಬ? ಎಂತ ಆಗಸ್ಟ್ ಹಬ್ಬ? ಇಂಡಿಪೆಂಡೆನ್ಸ್ ಡೇ ದಿನ.
ಇಂಡಿಪೆಂಡೆನ್ಸ್ ಡೇ ಹಬ್ಬ, ಸ್ವಾತಂತ್ರ್ಯ ದಿನ.
ಹಾ, ನಿಂಗೆ ಹೇಗ ಸ್ವಾತಂತ್ರ್ಯ ಸಿಕ್ಕದ್ದು?
ನಂಗ ಆಗಸ್ಟ್.
ಎಷ್ಟು ವರ್ಷ ಆಯ್ತು ನಿಂಗ್ ಸ್ವಾತಂತ್ರ್ಯ ಸಿಕ್ಕಿ?
3 ವರ್ಷ.
3 ವರ್ಷ ಈಗ? ಹೌದಾ?
ಹಾ.
ಈಗ ಹಾಲ್ ಕ್ಲೀನ್ ಮಾಡ್ಕಲ್ಲ.
ಹಾ, ಹಾಲ್ ಕ್ಲೀನ್ ಮಾಡು.
ನೀನಾ ಅಕ್ವೇರಿಯಂ ಒರ್ಸ್.
ಅಡ್ಡಿಲ್ಲಮ್ಮ. ಈ ಬಾಟ್ಲ್ ಹೆರ್ಗ ಹಾಕುದಾ?
ಹಾ, ಅದು ಬೇಡ, ಅದೆಲ್ಲ ಹೊರಗೆ.
ಬಾಟ್ಲಲ್ಲಿ ಹಾಕು.
ನೀ ಅಷ್ಟು ಇಡುತ್ತಲ್ಲ, ಸಣ್ಣ ಬಟ್ಟೆ ಇಲ್ಲಿಯಾ?
ಸಣ್ಣ ಬಟ್ಟೆ ಅಜ್ಜಿ ಕೊಟ್ಲ.
ಈಗ ಇದು ತಗೋ, ನೀ ಅಕ್ವೇರಿಯಂ ಒರ್ಸ.
ಅಕ್ರಿಯಂ.
ಆಕ್ವೇರಿಯಂ ಅಲ್ಲ, ಅಕ್ವೇರಿಯಂ.
ಅಕ್ರಿಯಂ.
ಅಕ್ವೇರಿಯಂ.
ಕುರ್ಚಿ ಕೊಡಮ್ಮ.
ಅಕ್ವೇರಿಯಂ ಚಂದ ಮಾಡಿ ಒರ್ಸಕ್, ಮತ್ ನಾ ಮತ್ತೆ ರಿಟರ್ನ್ ಒರ್ಸು ಬರ್ತೀನಿ.
ಹೌದು.
ಆಯ್ತಾ?
ಹಾ, ಅದ್ರ ಮೇಲೆ ನೀವು ಒರೆಸ್ತೀಯಾ?
ಅದೆಲ್ಲ ನಾ ಮಾಡ್ತೀನಿ, ನೀನ್ ಅಲ್ಲಿ ಇದ್ ಮಾಡಿ ಕ್ಲೀನ್ ಮಾಡಿ ಈಗ. ಒರ್ಸು.
ಮೀನುಗಳೇ ಮೀನುಗಳೇ ಎಂತಂದ್ರೆ ನಾವು ಒರ್ಸಕ್ಕೆ ಮೂಗ್ ಗಾಯ ಮಾಡ್ಕೋಬೇಡ.
ನಾಡ್ದಿಗೆ ಕದ್ರು ತಪ್ಪು ಕೊತ್ತಿಲ್ಲ ಅಂಶು?
ಹೋಯ್ಕ.
ಯಾರ ಜೊತೆ ಹೋಗ್ಬೋದು?
ಯಾರ ಜೊತೆಗ? ನನ್ನ ಕೊಯ್ ಮಾಡದ್, ಕೊಯ್ಗಾಯಿ ಮಾಡದ್ ಬಾಜೋಜಿ ಇತ್ತಲ್ಲ ಉದ್ರೋಟಿ.
ಬಜಾಜ್ ಡ್ಯೂಟಿ ಹೋಗ್ದ?
ಕೊಯ್ಗಾಯಿ ಮಾಡಿತ್ತಲ್ಲ ನಂದು. ಇಲ್ಲಿ ಕಾಣಿ.
ಕೈ ಏನ್ ಗುಣ ಆಯ್ತಾ ಈಗ ಮೊನ್ನೆ ಗಾಯ ಅದ್ದ?
ಹಾ, ಈಗ ಸ್ವಲ್ಪ ಗುಣ ಆಯ್ತು.
ಆಯ್ತಾ?
ನೋವಿಲ್ಲ.
ನೋವಿಲ್ಲ. ಡ್ಯಾಡಿ ಒಟ್ಟಿಗೆ ಹೋಗ್ದಲ್ದ ಕದ್ರು ತಪ್ಪಿಗೆ?
ಅಲ್ಲ.
ಬಜಾಜ್ ಒಟ್ಟಿಗ?
ಅಜ್ಜಿ. ಹಾ, ನನ್ ಕೊಯ್ಗಾಯಿ ಮಾಡಿತ್ತಲ್ಲ ಉದ್ರೋಟಿ.
ಈಗ ಕ್ಲೀನ್ ಮಾಡು ಬಂದ್ರು ಅಷ್ಟೇ ಅಲ್ಲ, ನಾಡ್ದಿಗೆ ಫಸ್ಟಿಂದ ಅಡ್ಗಿ ಮಾಡು ಸಹಿತ ಬರ್ಕ.
ಅಡ್ಗೆ ಮಾಡೋಕ್ ನಂಗ್ ಗೊತ್ತಿಲ್ಲ ಅಲ್ಲ.
ಕಟಿಂಗ್ ಮಾಡಿ ಎಲ್ಲ ಕೊಡಲ್ಲ ನೀನಾ?
ಹಾ.
ತರಕಾರಿ ಎಲ್ಲ ಕಟ್ ಮಾಡಿ ಕೊಡು ಬರ್ಕ ನಾಡ್ದೆ.
ತರಕಾರಿ ಕಟ್ ಮಾಡೋಕ್ ಆತಿಲ್ಲ, ಕೈಗಾಯಿ ಅತ್ತ ನಂಗ್ ರಂಗೋಲಿ ಇಡೋಕ್ ಬತ್ತು, ನಾಳೆ ತೋರಿಸ್ತೆ.
ರಂಗೋಲಿ ಇಡುದಲ್ಲ?
ಹೇಗಂತ. ಹಾ, ಹೇಗಂತ ತೋರಿಸ್ತೆ.
ಕಲ್ತಾಯ್ತ ಅದ್ನಲ್ಲ?
ಹಾ, ಅದು ಬತ್ತ, ರಂಗೋಲಿ ಇಡು ಬತ್ತ. ಮೊದ್ಲು ಇಡ್ತಿದ್ದಿದೆ.
ಇದೆಲ್ಲ ಕ್ಲೀನ್ ಆಯ್ತಲ್ಲ ಕೆಳಗಲ್ಲ?
ಹಾ, ಕೆಳಗೆಲ್ಲ ಆಯ್ತಲ್ಲ ನಿನ್ನೆ.
ನಿನ್ನೆ ಸ್ವಲ್ಪ ಆಯ್ತು, ಇವತ್ತು ಬಾಕಿ ಇದ್ದದೆಲ್ಲ ಮಾಡು ಅಂಶ. ನಮ್ದೆಲ್ಲ ಇಲ್ಲಿ ಕ್ಲೀನ್ ಆತಿದ್ರೆ ಅಜ್ಜಿದ ಅಡ್ಗಿ ಮನೆ ಕ್ಲೀನ್ ಆತಿತ್ತು.
ಹಾ. ಹೌದು.
ಹಾ.
ನಂಗೊಂದು ಹೆಲ್ಪ್ ಮಾಡಕ್ ಬಪ್ಪಕ್ಕಾತಿಲ್ಲ.
ಹೆಲ್ಪ್ ಮಾಡ್ಕೊಲ್ ಮಾಡ್ತಿದ್ರಲ್ಲ ಕ್ಲೀನ್.
ಒಲ್ ಮಾಡೋಕೆ.
ಇದು ಬಾಟ್ಲೆಲ್ಲ ತೆಗಿ.
ಯಾವ ಬಾಟ್ಲು?
ಅದ್ನೆಲ್ಲ ತೆಗಿ ಕಸ.
ಆ ಬಾಟ್ಲು ಬೇಡ.
ಹೌದ್, ಬೇಡ, ತೆಗಿ. ಅದು ಹಾಕಿಡ, ಅದಕ್ಕೆ ಹಾಕಿಡ, ಆಮೇಲೆ ಒರ್ಸೋತಿ ತೆಗ್ದ್ರೆ.
ನಾನೀಗ ಒರ್ಸದ್ದೆ.
ನಾನ್ ಇಲ್ಲಿ ಮಿರರ್ ಒರ್ಸ್ದೆ.
ಮಿರಾರ? ನಾನೆಲ್ಲ ಆಚೆ ರೂಮ್ ಒರ್ಸುದಾ ಎಲ್ಲ?
ಅಲ್ಲೇ ಅಂತ ಆಯ್ತು ಒರ್ಸು.
ಇದು ಒರ್ಸುಕ. ಇದೆಲ್ಲ ಎಂತ? ಇದೆಲ್ಲ ಕಲಿ ಐತಲ್ಲ ಇದೆ.
ಕಲಿತ ಮೇಕಪ್ ಮಾಡ್ಕೊಂಬೇಕಲ್ಲ ನಾಡ್ದಿ, ನಿಂಗೆ ಚಂದ ಮಾಡಿ ಒರ್ಸಿ ಇಡ್ತೀಯಕ್ಕ. ಹಾ.
ಯಾಗಳಿಗೆ?
ದಿನ ಇಲ್ಲೇ ಮಾಡ್ಕೊಂಬಾರ ನೀನ್.
ಹಾ.
ಚಂದ ಮಾಡಿ ಒರ್ಸಿ.
ನಾನು ಇಲ್ಲಿ ಮಾಡ್ಕೊಂಡಲ್ಲ. ನಮ್ಮ ರೂಮಿಗೆ. ನಿಂದೇನ್ ಮಾರೈತಿ ಮುಚ್ಕ.
ಈ ಮಿರರ ಸೇಮ್ ಹುಡ್ಗಿ ಕಂಡಿಗೆ ಇತ್ತಲ್ಲ, ಈಗ ಹೀ ಹೀ ಹಿಂಗೆಲ್ಲ ಇತ್ತು.
ಮೀರಾ ನೋಡಿ, ಹಿಂಗ್ ಮಾಡ್ತಿದ್ದಾಳೆ, ಡ್ಯಾನ್ಸ್ ಮಾಡ್ತಿದ್ದಾಳೆ.
ಈಗ ಹೀಗೈತ್, ಹೀ ಹೀ ಹಿಂಗಿತ್ತು. ನಿನ್ ತರನೇ ಇತ್ತು ಸೈಜ್. ಆಯ್ತು, ಈಗ ಈಚೆ ರೂಮ್ ಕ್ಲೀನಿಂಗ್ ಈಗ.
ಈಚೆ ರೂಮ್ ಕ್ಲೀನಿಂಗ್.
ಅಲ್ಲಿ ಮಾಡುವ, ಈಚೆ ಇಲ್ಲೊಂದ್ ರೂಮ್ ಇತ್ತಲ್ಲ, ಇಲ್ಲಿ ಮಾಡುವ.
ಆ ರೂಮ್ ಬೇಡ.
ಇಲ್ಲಿ ಮಾಡುವ ಬಾ.
ಅಲ್ಲಿ ಮಾಡುವ. ಇಲ್ಲಿ ಬೇಡ. ಇಲ್ಲೇ ಮಾಡುವ.
ತಡಿ, ಇಲ್ಲಿಂದೆಲ್ಲ ಕಸ ಎಲ್ಲ ಒಂದ್ಸರಿ ಕ್ಲೀನ್ ಮಾಡ್ಕೊಂಡು ಒಂದ್ ಸೈಡ್ ಇಂದ ಬಪ್ಪ. ಓಕೆ.
ಇಲ್ಲ ಇಲ್ಲ. ಇವತ್ತು ಒಂದ್ ರೂಮ್ ಆಯ್ತು, ಇನ್ನೊಂದ್ ರೂಮ್ ಈಗ.
ಬೇಡ.
ಫೈನ್ ತಗೊಂಡು.
ಹಾ, ಕಡಿಕೆಲ್ಲ ಬೇಕಾದ ಬ್ಯಾಡ್ದಿದೆಲ್ಲ ಆಮೇಲೆ ಇದ್ ಮಾಡ್ರಿ.
ಕೆಳಗ್ ಬಿಚ್ಕೊಂಡು. ಅಜ್ಜಿ.
ಇದೆಲ್ಲ ತೊಳ್ದು ಹಾಕು ಸಾಮಾನ್.
ಅಜ್ಜಿ, ಇದು ತಕೊಳ್ತಿತ್ತು.
ಇದೆಲ್ಲ ಬಿಸಾಕು, ಇದೆಲ್ಲ ಎಂತ ಬೇಡ.
ಆ ಸೆಂಟ್ ಬಾಟ್ಲು ಬೇಡ.
ಇದೆಲ್ಲ ಎಂತ?
ಕ್ಲೀನ್ ಮಾಡ್ತೀಯಲ್ಲ ಅಲ್ಲಲ್ಲ, ಅಯ್ಯೋ, ಬಿಕ್ಕಬೇಡ ಕಡೆಗೆ.
ಎಂತ ಬಿಟ್ಟು?
ನೀವೇ ಮತ್ತೆ ಯಾರು? ಏ.
ಇಲ್ಲಿ ಏಕುದಿಲ್ಲ, ಇನ್ನೊಂದ್ ಚೇರ್ ಇದ್ರೆ
ನಿಂಗೆ ಎಂತ ಮತ್ತೆ ನಿಂಗೆ ಏನೊಂದ್ ಚೇರ್ ಬೇಕಾರೆ ಆಚೆ ಹಾಲಾಡಿ ಹೋಯ್ ತಕಬಾ.
ಸ್ಟೂಲ್ ತಪ್ಪದ ಸ್ಟೂಲ್ ಇಡ್ಲೆ ಇದಕ್ಕೆ ತಗೊಂಡು.
ನಿಂಗ್ ಸ್ಟೂಲ್ ಅಲ್ಲಿ ಎಂತ ಐತಿ? ಮುಯ್ಕ್ ಹಗುರ ಅಲ್ಲ. ನಿನ್ ಸೊಸಿ ಫಸ್ಟ್ ನಿನ್ ಸೊಸಿಗ್ ಬುದ್ಧಿ ಕಲ್ಸು.
ಬಿಟ್ಟದ.
ಫಸ್ಟ್ ನಿನ್ ಸೊಸಿಗ್ ಬುದ್ಧಿ ಕಲ್ಸ, ಆಮೇಲೆ ನಂಗೆ ಹೇಳಾಕ.
ನಿಂದು ಆಸೆ ಜಾಸ್ತಿ ಆಯ್ತು.
ನಿಂದ ಜಾಸ್ತಿ ಆಯ್ತಾ?
ಮುಚ್ಕ ಕೆಲಸ ಮಾಡ.
ಈಗ ಹೆಗ್ಗುಳ ತಿಂದ ಹಾಕೊಂಡ್ ಒಂದ್ ಬಟ್ಟಿಯರು ಬೆಚ್ಚಿದ್ವ.
ಅದು ಪಾಪ, ಅದು ಆಯ್ತು, ತಿಂತು ನಿಂಗೆ ಏನಪ್ಪುದ?
ಗಾನ ಬೆಚ್ಚಿದ್ ಒಂದ್ಸರಿ ಬೆಚ್ಚಿಲ್ಲ ಹೆಗ್ಗುಳ, ಪೂರ್ತಿ ತಿಂದ್ ತಿಂದ್ ಹಾಕಿರ್ತಾರೆ
ಪಾಪ ಅಕ್ಕ ಹಸು ಆಯ್ತು, ತಿಂತಪ್ಪ, ನಿಂಗೆ ಏನಪ್ಪುದ?
ಹೆಗ್ಗುಳ.
ಈಗ ನಿಂಗೆ ಸರ್ ತಿಂದಿಲ್ಲ ನೀನ? ಹಾಗೆ ಅದು ತಿಂತ, ಹಾಗೆ ಅದು ತಿಂತ.
ಹೌದಾ? ಹಿಡ್ಕಣೆ.
ಏಯ್, ನೀನು ಸೊಸಿ ಹೇಳೋದ್ ಮಾತ್
ಬಡ್ಡಿ ಯಾರಿಗ?
ಇದ ಹೆರ್ಗೊಯ್ಲಿ, ಎಲ್ಲ ಹೆರ್ಗೊಯ್ಲಿ,
ಕೇಳ್ಬೇಡ. ಎಲ್ಲ ಹೊರಗೆ ಸಿಟೋಟಿಗೆ ಹೋಯ್ಲಿ.
ಬೇಕಾದ್ ಮಾತ್ರ ಇದ್ ಮಾಡು. ಇದ ಚೈನ್
ನನ್ನದು ನನ್ನದು.
ಹಾಳಾಗ್ದಿದೆ ಒಂದಿದೆ ಅಂಶ ಎಂತ.
ಇದು ಶಾಪ್, ಇದು ಬಟ್ಟೆ ಹಾಕೋ ಸೂಟ್ ಕೇಸ್ ನೋಡಿ, ಅಡ್ಗೆ ಮಾಡು.
ಅದ್ರಾಗ ಹೆಗ್ಗುಳೆತ್ತಿ ತಕೊಂಡ್ ಹೋಗ್ತಾರೆ, ಪಟ್ ಪಟ್ ಶಬ್ದ ಆಯ್ತು.
ಹೌದಾ? ಹೆಗ್ಗುಳ ಕೊಂದು ಹಾಕ್ಲಿಕ್ಕಿದೀತ.
ಕುಂದಕ್ಕೆ ಹೆಂಗ್ ಹಾಕುದು ಈಗ? ಅದು ಓಡಾಡುದಿಲ್ಲ, ಬೆಕ್ಕಿಲ್ಲ ಅಲ್ಲಿ ಇದ್ರೆ.
ಅಲ್ಲ, ದೋಣಿ ತಗೋಯ್ ಹಿಡಿ ಸುಡಕ್ ಹೊಡಿಲಕ್ಕಿದೀತಲ್ಲ.
ಹಂಗ ನೀ ಹಿಂಗ ಅಟ್ಟ ಮಟ್ಟ ಓಡಿದ್ರು ನಂಗ ಅರ್ಥ ಪಟ್ ಪಟ್ ಅಂತ ಕೋಪ.
ತಡಿ ನೀ ಹೇಳಿ.
ಹೇಳಿ ದೂರ.
ಕಾಣಿ ತಿಂದ್ ಚಾಪಿ ತಿಂದ ಹಾಕಿ ಅದ್ ಘನ ಚಾಪಿಯಾ?
ಓ.
ಅಕ್ಕ ತಿಂತು.
ಅಮ್ಮ ಕುಡ್ಸ್ಬೇಡ, ಅಮ್ಮ ಕುಡ್ಸ್ಬೇಡ, ಅಮ್ಮ.
ಮತ್ತೆ ಬೀಳುತ್ತೆ. ಅಲ್ಲೊಂದು ಡಾಕ್ಯುಮೆಂಟ್ಸ್ ಇತ್ತಲ್ಲ. ಆದಿತ್ಯರ ಹೊಸ್ತಕ್ಕ ನಮ್ಮನಿಗೆಲ್ಲ ಬನ್ನಿ ಅಕ್ಕ ಕುಂದಾಪುರಕ್ಕೆ ಊಟಕ್ಕೆ.
ನಾಡ್ದು ಎಲ್ಲ ಬನ್ನಿ ಹೊತ್ತಿಗೆ.
ಕೆಲ್ಸ ಎಲ್ಲ ಮುಗೀತು ಈಗ, ತುಂಬಾ ಸಾಕಾಯ್ತ. ಇದಾಯ್ತು ಇವತ್ತಿನ ವ್ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.